Hello friends, welcome to my channel. ಯಾರ್ಯಾರ ಹತ್ರ ಹೆವಿ ವೆಹಿಕಲ್ ಅಂದರೆ ಕಾರು, ಬಸ್ಸು, ಲಾರಿ, ಟೆಂಪೋ ಇತ್ಯಾದಿ ವಾಹನ ಯೂಸ್ ಮಾಡ್ತಾ ಇರ್ತೀರಾ, ನೀವೆಲ್ಲ fastag ಯೂಸ್ ಮಾಡ್ತಾನೆ ಇರ್ತೀರಾ. ಫಾಸ್ಟ್ಯಾಗಿಂದ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಆಲ್ರೆಡಿ ಬಂದಿದೆ. ನೀವೇನಾದರೂ ಈ ಅಪ್ಡೇಟ್ನ ಫಾಲೋ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಏನಪ್ಪ ಅಪ್ಡೇಟು ಅಂತ ಕೇಳೋದಾದರೆ, NHAI ಅವರು ನೀವು ಕಂಪಲ್ಸರಿಯಾಗಿ fastag eKYC ಮಾಡಿಸ್ಲೇಬೇಕು ಅಂತ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದರು. ಸೊ ಇಲ್ಲಿ ಏನಾಗುತ್ತೆ ಪ್ರಾಬ್ಲಮ್ಮು, ನೀವೇನಾದರೂ fastag eKYC ಮಾಡಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ fastag ಅಕೌಂಟು ಇನ್ಯಾಕ್ಟಿವ್ ಆಗುತ್ತೆ. ಮತ್ತು ಅದರಲ್ಲಿ ಏನೇ ಬ್ಯಾಲೆನ್ಸ್ ಇದ್ರೂ ಅದು ಝೀರೋ ಆಗಿ ನಿಮ್ಮ fastag ಮುಂದೆ ವರ್ಕ್ ಆಗೋದೇ ಇಲ್ಲ. ಆಮೇಲೆ ನೀವು ಟೋಲಲ್ಲಿ ಹೋದಾಗ fastag ವರ್ಕ್ ಆಗಲ್ಲ, ಆವಾಗ ನೀವು ಡಬಲ್ ದುಡ್ಡನ್ನ ಕಟ್ಟಬೇಕಾಗುತ್ತೆ. NHAI ಅವರು ಹೇಳಿದ ಪ್ರಕಾರ ಜನವರಿ 31ರೊಳಗೆ ನೀವು fastag eKYC ಮಾಡಿಸ್ಲೇಬೇಕು ಅಂತ ಡೆಡ್ಲೈನ್ ಕೊಟ್ಟಿದ್ದರು. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಇನ್ನೂ ಯಾರ್ಯಾರು fastag eKYCನ ಮಾಡಿಸಿಲ್ವೋ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. NHAI ಕಡೆಯಿಂದ ಹೊಸ ಅಪ್ಡೇಟ್ ಕೂಡ ಬಂದಿದೆ. ಏನಪ್ಪ ಹೊಸ ಅಪ್ಡೇಟು ಅಂದರೆ, ಇನ್ನೂ ಯಾರ್ಯಾರು ನೀವು ಫಾಸ್ಟ್ಯಾಗ್ನ eKYC ಮಾಡಿಸಿಲ್ವೋ, ಸೊ ನಿಮಗೆ ಮತ್ತೆ ಒಂದು ಸುವರ್ಣಾವಕಾಶ ಕೊಟ್ಟಿದ್ದಾರೆ. ಇಷ್ಟು ದಿನ ಜನವರಿ 31ರೊಳಗೆ fastag eKYCನ ನೀವು ಅಪ್ಡೇಟ್ ಮಾಡಬೇಕು ಅಂತ ಇತ್ತು. ಆದರೆ ಆ ಟೈಮ್ ಪೀರಿಯಡ್ನ ಮತ್ತೆ ಅವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ NHAI ಅವರು ಫೆಬ್ರವರಿ 28ವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆದಷ್ಟು ಬೇಗ fastag eKYCನ ನೀವು ಅಪ್ಡೇಟ್ ಮಾಡಬೇಕು. ಸೊ ನಿಮಗೆಲ್ಲ ಒಂದು ಡೌಟ್ ಇದ್ದೇ ಇರುತ್ತೆ, ಏನಕ್ಕೆ fastag eKYCನ ನಾವು ಅಪ್ಡೇಟ್ ಮಾಡಬೇಕು ಅಂತ. ಸೊ ಇಲ್ಲಿ ಮೇಯ್ನ್ ರೀಸನ್ ಏನಪ್ಪ ಅಂದರೆ, ನೀವು ಫಾಸ್ಟ್ಯಾಗ್ನ ಖರೀದಿ ಮಾಡಬೇಕಾದ್ರೆ ನಿಮ್ಮ ವೆಹಿಕಲ್ ನಂಬರ್ನ ಕೊಟ್ಟು ರಿಜಿಸ್ಟ್ರ್ ಮಾಡಿರ್ತೀರ. ಆವಾಗ ನಿಮ್ಮ ವೆಹಿಕಲ್ಗಂತಲೇ ಒಂದು ಫಾಸ್ಟ್ಯಾಗ್ನ ಅವ್ರು ಕೂಡ ಕೊಟ್ಟಿರ್ತಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ಕೆಲವರು ಆ fastag ಇಟ್ಕೊಂಡು ಬೇರೆ ಎಲ್ಲ ವೆಹಿಕಲಿಗೆ ಯೂಸ್ ಮಾಡೋದು, ಇಲ್ಲ ಅಂದರೆ ಬೇರೆ ವೆಹಿಕಲ್ ಫಾಸ್ಟ್ಯಾಗು ಇನ್ನೊಂದು ವೆಹಿಕಲಿಗೆ ಯೂಸ್ ಮಾಡೋದು, ಈ ಥರ ಮಾಡೋದ್ರಿಂದ ಟೋಲಲ್ಲಿ ಅವರು fastag ಸ್ಕ್ಯಾನ್ ಮಾಡ್ಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅಂತೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ರೂಲ್ಸ್ನ ಇಂಪಾರ್ಟೆಂಟಾಗಿ ತಗೊಂಡು ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಸೊ ಈಗಾಗಲೇ ನಾನು ಫಾಸ್ಟ್ಯಾಗ್ನ ಹೇಗೆ eKYC ಮಾಡಬೇಕು ಅಂತ ಡೀಟೇಲಾಗಿ ವಿಡಿಯೋ ಅಪ್ಲೋಡ್ ಮಾಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನೀವು ಕೂಡ ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅದ್ರ ಮುಖಾಂತರ ನೀವು ಓಪನ್ ಮಾಡಿಕೊಂಡು ಆ ವಿಡಿಯೋನ ರೆಫರೆನ್ಸ್ ತಗೊಂಡು ನೀವು ಕೂಡ ಆದಷ್ಟು ಬೇಗ fastag eKYCನ ನಿಮ್ಮ ಮೊಬೈಲಲ್ಲೇ ಕಂಪ್ಲೀಟ್ ಮಾಡ್ಬೋದು.
ಸೊ ನೀವು ಇನ್ನೊಂದು ಡೌಟ್ ಕೇಳ್ಬೋದು, ಏನಾಗುತ್ತೆ ಇದನ್ನು ಅಷ್ಟೊಂದು ನಾವು ಇಂಪಾರ್ಟೆಂಟ್ ತೊಗೊಂಡ್ಲಿಲ್ಲ ಅಂದರೆ? ಇಲ್ಲಿ ಏನಾಗುತ್ತೆ ಅಂದರೆ, ಎಕ್ಸಾಂಪಲ್ ಕೊಡೋದಾದರೆ ನೀವು fastag ಅಕೌಂಟ ಯೂಸ್ ಮಾಡ್ತಾ ಇರ್ತೀರ, ಅದರಲ್ಲಿ 3,000 4,000 ಈ ಥರ ದುಡ್ಡನ್ನ ಇಟ್ಟಿರ್ತೀರ. ಆಫ್ಟರ್ ಫೆಬ್ರವರಿ 28 ಆದರೂ ಕೂಡ ನೀವೇನಾದ್ರು fastag eKYC ಮಾಡಿಸ್ಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಿಮ್ಮ fastag ಅಕೌಂಟ್ ಇನ್ಯಾಕ್ಟಿವ್ ಆಗ್ತಾ ಹೋಗುತ್ತೆ ಮತ್ತು ಅದರಲ್ಲಿ ಎಷ್ಟೇ ಅಮೌಂಟ್ ಇದ್ರೂ ಅದು ಝೀರೋ ಬ್ಯಾಲೆನ್ಸ್ ಆಗುತ್ತೆ. ಸೊ ಆ fastag ಅಕೌಂಟು ನಿಮ್ಮ ವೆಹಿಕಲಿಂದ ಸಪ್ರೇಟ್ ಮಾಡಿಬಿಟ್ಟು ಅದು ಇನ್ಯಾಕ್ಟಿವ್ ಆಗ್ತಾ ಹೋಗುತ್ತೆ. ಅವಾಗ ಅದರಲ್ಲಿ ಎಷ್ಟೇ ದುಡ್ಡಿದ್ರೂ ನಿಮಗೆ ತುಂಬ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಆದಷ್ಟು ಬೇಗ ನೀವು fastag eKYCನ ಅಪ್ಡೇಟ್ ಮಾಡಿ. ಹೇಗೆ eKYCನ ಅಪ್ಡೇಟ್ ಮಾಡಬೇಕು ಅಂತ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋನ ನೀವು ತಗೊಂಡು ಆದಷ್ಟು ಬೇಗ ನೀವು ನಿಮ್ಮ ಮೊಬೈಲಲ್ಲೇ fastag eKYCನ ಮಾಡ್ಕೊಳ್ಳಿ. ಆದಷ್ಟು ಈ ತೊಂದರೆಯಿಂದ ನೀವು ಪಾರಾಗಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಲೇಟೆಸ್ಟ್ ಆದ ಮಾಹಿತಿ ತರ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ನಿಮಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.